ಆತ್ಮೀಯ ಬಂಧುಗಳೇ, ಹೀಗೆ ಶ್ರೀಮಾತೆಯವರು ಜಗನ್ಮಾತೃತ್ವದ ಪೀಠವನ್ನು ಅಲಂಕರಿಸಿದರು. ತಮ್ಮೆಲ್ಲ ಆ ಶ್ರೀರಾಮಕೃಷ್ಣರು ಅರ್ಪಿಸಿದಂಥ ಸಾ ತಪಸ್ಸಿನ ಫಲವನ್ನು ಧರಿಸಿ ಸ್ವೀಕರಿಸಿ ಅಷ್ಟೇ ಮತ್ತೆ ಸರಳವಾಗಿದ್ದರು. ಆ ಅಲ್ಲಿ ಹಿಂದಿನ ದಿನ ಹೇಗಿದ್ದರು ಹಾಗೆ ಮಾರನೇ ದಿನವೂ ಇದ್ದರು. ಅದರಲ್ಲಿ ಅವರ ವ್ಯಕ್ತಿತ್ವದಲ್ಲಾಗಲಿ, ಹೊರಗಿನ ವ್ಯವಹಾರದಲ್ಲಾಗಲಿ, ಅವರ ಮಾತುಕತೆಗಳಲ್ಲಾಗಲಿ, ರೀತಿ ನೀತಿಗಳಲ್ಲಾಗಲಿ ಯಾವುದೇ ಬದಲಾವಣೆ ಇಲ್ಲ. ಯಾಕೆಂದರೆ ಅವಳು ಅಷ್ಟೇ, ಅವಳ ಉದ್ದೇಶ, ಅವತಾರ ಉದ್ದೇಶವೇ ಆಗಿದೆ. ಎಲ್ಲ ಶಕ್ತಿ ಒಳಗಡೆ ಇಟ್ಕೊಂಡಿದ್ರು ಕೂಡ ಸರಳವಾಗಿ ಇರಬೇಕಾದಂತೆ ಅವರ ಅವತಾರದ ಉದ್ದೇಶ ಇದೆ. ಹಾಗಾಗಿ ಯಾವುದೇ ರೀತಿಯ ಮತ್ತೆ ಯಥಾ ಪ್ರಕಾರ ಹೋಗಿ ನಹಬತ್ ಖಾನೆಯಲ್ಲಿ, ಅಲ್ಲಿ ನಹಬತ್ ಖಾನೆ ಅಂದರೆ ವಾದ್ಯ ಕೊಟ್ಟರೆ ಅಲ್ಲಿ ಅವರ ವಾಸ, ಬಂದವರಿಗೆ ಅಡಿಗೆ ಮಾಡೋದು, ಬಂದವರು ಉಪಚರಿಸೋದು, ಶ್ರೀರಾಮಕೃಷ್ಣರನ್ನ ನೋಡು ನೋಡೋದಕ್ಕೆ ಬರ್ತಕ್ಕಂಥ ಭಕ್ತರಿಗೆ ಅಡಿಗೆ ಮಾಡೋದು, ಮತ್ತೆ ಯಥಾ ಪ್ರಕಾರ ಅದೇ ಸರಳವಾದಂಥ ಸಾಧನೆಯಲ್ಲಿ ಅವರು ತೊಡಗಿಕೊಂಡ್ರು. ಆ ಅಷ್ಟ ಸರಳವಾಗಿ ಅದನ್ನು ಅರಗಿಸ್ಕೊಳ್ಬೇಕು ಅಂದ್ರೆ ನಾವು ಊಹಾತೀತ, ಕಲ್ಪನಾತೀತ ಅಂತ ಶಕ್ತಿ ಶ್ರೀರಾಮಕೃಷ್ಣರಿಗಿತ್ತು. ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ಕಾಮಾರಪುರ ಇದು ಜಯರಾಮ್ ಭಟ್ಟಿಗೆ ಹೋಗಿ ಸ್ವಲ್ಪ ದಿನ ಇದ್ದು ಬಂದರು. ಅಲ್ಲಿ ಅವರಿಗೆ ಸ್ವಲ್ಪ ಅನಾರೋಗ್ಯ ಆಗಿತ್ತು, ಮತ್ತೆ ಸುಧಾರಿಸಿಕೊಂಡು ಬಂದರು. ಆ ಸಾರಿ ಬಂದಾಗ ಇಲ್ಲಿ ಶ್ರೀರಾಮಕೃಷ್ಣರನ್ನ ಅತ್ಯಂತ ಪ್ರೀತಿಯಿಂದ ಎಲ್ಲ ಅವರ ಪ್ರತಿಯೊಂದು ಅವಶ್ಯಕತೆಗಳನ್ನ ಪೂರೈಸ್ತಾ ಸೇವೆ ಮಾಡ್ತಾ ಇದ್ದಂಥ ಹೃದಯ ರಾಮ ಬರ್ತಾ ಬರ್ತಾ ಅವನಿಗೆ ರಾಮಕೃಷ್ಣನ ಮೇಲೇನೆ ಒಂದು ಅಧಿಕಾರ ಬಂದ ಹಾಗೆ ನಡೆದುಕೊಳ್ತಾ ಇದ್ದ, ದುರಹಂಕಾರದಿಂದ ನಡೆದುಕೊಳ್ತಾ ಇದ್ದ. ರಾಮಕೃಷ್ಣರನ್ನೇ ಯಾರು ಯಾವುದಕ್ಕೂ ಕೂಡ ಕೇರ್ ಮಾಡ್ತಿರ್ಲಿಲ್ಲ. ರಾಮಕೃಷ್ಣರ ಬಗ್ಗೆ ಅವನೇ ತಿಳ್ಕೊಂಡಂದ್ರೆ ರಾಮಕೃಷ್ಣರು ಇಷ್ಟೆಲ್ಲ ದೊಡ್ಡವರಾಗೋದಕ್ಕೆ ನಾನೇ ಕಾರಣ ಅಂತಕ್ಕಂಥ ಭಾವನೆ ಅವನಿಗೆ ಬಂದಿತ್ತು. ಹಾಗೆ ಇದ್ದ. ಅದಕ್ಕೆ ಅವನು ಯಾರ ಮೇಲೆ ಬೇಕಾದರೂ ಅಧಿಕಾರದಿಂದ ಮಾತಾಡ್ತಿದ್ದ. ಶ್ರೀರಾಮ ಅಲ್ಲೀಗ ಜಯರಾಮ್ ಬಾಟಿಯಿಂದ ಅರವತ್ತು ಮೈಲಿ ನಡೆದು ಶ್ರೀಮಾತೆಯವರು ತಮ್ಮ ಪ್ರಸನ್ನನ ಮನೆ ಕಲ್ಕತ್ತಾದಲ್ಲಿತ್ತು. ಅಲ್ಲಿ ಸ್ವಲ್ಪ ಹೊತ್ತು ಒಂದಿನ ಉಳ್ಕೊಂಡು ಮಾರನೇ ದಿನ ಆ, ದೋಣಿಯಲ್ಲಿ ಅವರು ಅವರ ತಾಯಿ ಮತ್ತು ಇಬ್ಬರು ಲಕ್ಷ್ಮಿ ಒಂದಿಬ್ಬರ ಜೊತೆಗೆ ಬರ್ತಾರೆ. ಆ ದೋಣಿಯಿಂದ ಇನ್ನೂ ಇಳಿದಿಲ್ಲ, ಆವಾಗಲೇ ಹೃದಯ ರಾಮ ಅವ್ರು ನೋಡಿ ಕೋಪಗೊಂಡು ಶ್ರೀ ಮಾತೆಯವರಿಗೇನೆ ಬೈತಾನೆ, ಏನು ಎಲ್ಲರೂ ಇಷ್ಟು ಬಂದ್ಬಿಟ್ಟಿದ್ರಲ್ಲ ಹೀಗೆ, ಇಲ್ಲಿ ಇಲ್ಲಿ ಬಂದು ಏನ್ ಮಾಡ್ತೀರಿ ಎಲ್ರು ಅಂಥೇಳಿ ಅವ್ರನ್ನ ದಬಾಯಿಸ್ತಾನೆ, ಜೋರಾಗಿ ಮಾತಾಡ್ತಾನೆ. ಅವಾಗ ಶ್ರೀ ರಾಮಕೃಷ್ಣರು ಪಕ್ಕದಲ್ಲೇ ಇರ್ತಾರೆ, ಆದ್ರೆ ರಾಮಕೃಷ್ಣರು ಕೂಡ ಏನು ಹೇಳೋದಕ್ಕೆ ಹೋಗಲ್ಲ, ಸುಮ್ಮನೆ ಇರ್ತಾರೆ. ಅದನ್ನು ನೋಡಿ ಶಾರದಾ ಮಾತೆಯವರು ಓ ಕಾಳಿಗೆ ಅವರು ಪ್ರಾರ್ಥನೆ ಮಾಡ್ಕೋತಾರೆ, ಓ ತಾಯಿ ಕಾಳಿ, ನಿನ್ನ ಇಚ್ಛೆ ಯಾವಾಗ ಬರ್ತಿದ್ಯೋ ಅವಾಗ ಬರ್ತೇನೆ ಅಂತ ಹೇಳಿ ಅಷ್ಟು ದೂರ ನಡ್ಕೊಂಡ್ ಬಂದದ್ದು ಮತ್ತೆ ವಾಪಸ್ ಹೋಗ್ತಾರೆ. ಸುಮ್ಮನೆ ಶಾಂತವಾಗಿ ಹೋಗ್ತಾರೆ. ಹೋಗಿ ಮತ್ತೆ ಸ್ವಲ್ಪ ದಿನ ಇದ್ದು ಮತ್ತೆ ಬರ್ತಾರೆ. ಅದಾದ್ಮೇಲೆ ಆ ಘಟನೆಯನ್ನ ನೆನೆಸ್ಕೊಂಡು ಶ್ರೀರಾಮಕೃಷ್ಣರು ಹೃದಯ ರಾಮನಿಗೆ ಹೇಳ್ತಾರೆ, ನೋಡು, ನೀನು ಅಂದ್ರೆ ತಮ್ಮನ್ನು ತೋರಿಸಿರ್ತಾರೆ. ಇದನ್ನ ಕೆಣಕಿ ಏನಾದರೂ ಬದುಕಿರು ಬದುಕ್ಬೋದು ನೀನು, ಆದರೆ ನೀನು ಏನಾದರೂ ಅವಳನ್ನು ಕೆಣಕಿದರೆ ಹರಿಹರ ಬ್ರಹ್ಮಾದಿಗಳು ಕೂಡ ನಿನ್ನನ್ನು ರಕ್ಷಣೆ ಮಾಡೋಕೆ ಸಾಧ್ಯ ಆಗಲ್ಲ. ಇದನ್ನು ನೆನಪಿನಲ್ಲಿಟ್ಟುಕೊಂಡು ಅವಳ ಜೊತೆಗೆ ನೀನು ಆ ರೀತಿ ವ್ಯವಹರಿಸಬೇಕು ಅಂತ ಶ್ರೀ ಮಾತೆಯವರ ಮಹಿಮೆಯನ್ನ ಕೊಂಡ್ ಆ ರೀತಿಯಾಗಿ ಹೇಳ್ತಾರೆ. ಅದೇ ಕಾರಣವಾಗಿ ಶ್ರೀ ಮಾತೆಯವರಿಗೆ ಅಷ್ಟ ಅಸಮಾಧಾನ ಮಾಡಿದ್ದಕ್ಕೆ ಅವನಿಗೆ ಅವನ ದೊಡ್ಡ ಒಂದು ದುರ್ಘಟನೆ ಅವನ ಜೀವನದಲ್ಲಿ ನಡೀತಲ್ಲಿ. ಅವನು ಕಾಳಿ ದೇವಾಲಯದ ಅರ್ಚಕನಾಗಿದ್ದ. ಈಗ ಅವನಿಗೇನು ತಲೆ ಕೆಟ್ಟಿತ್ತು ಅನ್ನೋ ಗೊತ್ತಿಲ್ಲ, ಅಹಂಕಾರ ತಲೆಗೇರಿತ್ತು ಕಾಣುತ್ತೆ. ಅದಕ್ಕೆ ಅವತ್ತು ತ್ರೈಲೋಕ್ಯನಾಥ ಅಂದರೆ ಮಥುರಾನಾಥನ ಮಗ, ಆ ಅವನು ಬಂದು ಈಗ ಜ ದೇವಸ್ಥಾನದ ಅಧ್ಯಕ್ಷ ಆಡಳಿತ ಮಂಡಳಿ ಅವನ ಕೈಲಿದೆ. ಅವನು ಅವನ ಮಗಳು, ಅವಳಿನ್ನೂ ಚಿಕ್ಕ ಹುಡುಗಿ ಕುಮಾರಿ, ಅವಳು ಬಂದು ಅಲ್ಲಿ ಇದ್ದಾಗ ಅವಳು ನೋಡಿದ ತಕ್ಷಣ ಕುಮಾರಿ ಪೂಜೆ ಮಾಡಬೇಕು ಅಂತ ಅವನಿಗೆ ಅನಿಸಿ ಅವಳನ್ನು ಕೂಡಿಸಿ ಪೂಜೆ ಮಾಡಿಬಿಡ್ತಾನೆ. ಅದು ಹೇಗೋ ಎಲ್ರಿಗೂ ಗೊತ್ತಾಗಿ ಅಲ್ಲಿ ಒಂದು ನಿಯಮ ಇದೆ, ಏನಂತಂದ್ರೆ ಆ ಉಚ್ಚ ಕುಲದವರು ಬ್ರಾಹ್ಮಣರಾದಂಥವ್ರು ಕೆಳಗಿನ ಜಾತಿಯವರ ಹೆಣ್ಮಗಳನ್ನ ಆ ರೀತಿ ಪೂಜೆ ಮಾಡಬಾರದು, ಅದು ಕೆಡಕಾಗತ್ತೆ ಅಂತ. ಹಾಗೆ ಅದನ್ನ ಬರೀ ಬ್ರಾಹ್ಮಣರಷ್ಟೇ ಅದನ್ನ ಟೀಕೆ ಮಾಡೋಲ್ಲ, ಕೆಳ ಜಾತಿಯವರು ಕೂಡ ಅದನ್ನ ಸ್ವೀಕರಿಸೋದಕ್ಕೆ ರೆಡಿ ಇರಲ್ಲ. ಅಂದ್ರೆ ತಮ್ಮ ಮಗಳನ್ನ ಅವರು ಪೂಜೆ ಮಾಡೋದನ್ನ ಅವರು ಕೂಡ ಇಷ್ಟಪಡಲ್ಲ. ಹೀಗಾಗಿ ಅದು ಆ ವರ್ತಮಾನ ತ್ರೈಲೋಕ್ಯನಾಥನಿಗೆ ಗೊತ್ತಾದ ಮೇಲೆ ತ್ರೈಲೋಕ್ಯನಾಥ ಅವನನ್ನ ದೇವಸ್ಥಾನದ ಜವಾಬ್ದಾರಿಯಿಂದ ಅವನನ್ನ ಅವನನ್ನ ತೆಗೆದು ಹಾಕ್ತಾನೆ, ಕೆಲಸದಿಂದ ತೆಗೆದು ಹಾಕಿ ಮನೆ ಕಳಿಸ್ತಾನೆ. ಈ ಕಡೆ ತಿರುಗೂ ಕೂಡ ನೋಡಬಾರ್ದು ಅಂತೇಳಿ ಅವನಿಗೆ ಬೈದ್ಬಿಟ್ಟು ಕಳಿಸ್ತಾನೆ. ಅಲ್ಲಿಗೆ ಹೃದಯ ರಾಮನ ಆ ಪಾತ್ರದ ರಾಮಕೃಷ್ಣರ ಜೀವನದಲ್ಲಿ ವಹಿಸಬೇಕಂತ ಪಾತ್ರ ಅಲ್ಲಿಗೆ ಅವನು ಮುಗೀತು. ಹೀಗಾಗೋದಕ್ಕೆ ಶ ಅವನಿಗೆ ನೋಡಿ ನಾವು ಹೀಗೂ ಭಾವಿಸ್ಬೋದು, ಶಾರದಾ ಮಾತೆಯವ್ರನ್ನೇ ಅವನು ಯಾವಾಗ ಆ ರೀತಿ ತಿರಸ್ಕಾರದಿಂದ ಮಾತಾಡಿದ್ನೋ ಸಾಕ್ಷಾತ್ ಜಗನ್ಮಾತೆಯನ್ನ, ಅದಕ್ಕೆ ಅವಳು ಏನು ಶಾಪ ಕೊಡೋದಕ್ಕೆ ಹೋಗ್ಲಿಲ್ಲ, ಅವನಿಗೇನು ಬೈಯೋದಕ್ಕೂ ಹೋಗ್ಲಿಲ್ಲ, ವಾಪಸ್ ಏನು ಮಾತಾಡೋದಕ್ಕೆ ಹೋಗ್ಲಿಲ್ಲ. ಆದ್ರೆ ಅವಳಿಗೆ ನೋವು ಮಾಡಿದ್ದಕ್ಕೆ ಅವನ ಜೀವನ ಹೀಗಾಯ್ತು. ಅವನು ಅಲ್ಲಿಂದ ಹೊರಡಬೇಕಾಗಿ ಬಂತು ದಕ್ಷಿಣೇಶ್ವರದಿಂದ. ಅಲ್ಲಿಗೆ ಅವನ ಇಡೀ ರಾಮಕೃಷ್ಣ ಲೀಲಾ ಕಾರ್ಯದಲ್ಲಿ ಅವನ ಪಾತ್ರ ಅಲ್ಲಿಗೆ ಮುಗಿದು ಹೋಯಿತು. ಹೀಗೆ ಶ್ರೀ ಶ್ರೀ ಮಾತೆಯವರು ಮಾಡಿದ್ದಕ್ಕೆ ಅವನಿಗಾಯ್ತು ಅಂತ. ಮತ್ತೆ ಅದೇ ಭಾವವನ್ನ ಆಮೇಲೆ ಶ್ರೀ ರಾಮಕೃಷ್ಣರ ಹತ್ರ ಬಹಳ ಜನ ಶಿಷ್ಯರು ಬರ್ತಿದ್ರು. ಆದರೆ ಶ್ರೀರಾಮ ಶ್ರೀ ಮಾತೆಯವರ ಅಡಿಗೆ ಮಾಡೋದಿಲ್ಲ, ಅದರಲ್ಲಿ ಕಾರ್ಯದಲ್ಲಿ ತೊಡಗಿಸ್ಕೊಳ್ತಾ ಇದ್ರು. ಶ್ರೀ ರಾಮಕೃಷ್ಣರ ಮೊದಲ ಶಿಷ್ಯ ಅವನು ಬಂದಿರ್ತಾನೆ, ಲಾಟು ಅಂತ. ಅವನು ರಾಮಕೃಷ್ಣ ಹತ್ತಿರನೇ ವಾಸ ಮಾಡ್ತಿರ್ತಾನೆ. ಅವನೊಬ್ಬ ಬಿಹಾರಿ ಹುಡುಗ, ಮುಂದೆ ಸ್ವಾಮಿ ಅದ್ಭುತಾನಂದ ಅಂತ ಆಗ್ತಾರೆ. ಆದರೆ ಆ ಸಮಯದಲ್ಲಿ ಅವನು ರಾಮಕೃಷ್ಣ ಸೇವೆ ಮಾಡ್ಕೊಂಡಿರ್ತಾನೆ. ಒಂದ್ಸರಿ ಅವನು ಅಲ್ಲಿ ಪಂಚವಟಿಯಲ್ಲಿ ಧ್ಯಾನ ಮಾಡ್ತಾ ಇರ್ತಾನೆ.
ರಾಮಕೃಷ್ಣರು ತಮ್ಮ ಕೋಣೆಯಿಂದ ಪಂಚವಟಿ ಇರುವುದು ನಹಬತ್ ಖಾನೆಯಿಂದ ಸ್ವಲ್ಪ ದೂರದಲ್ಲಿ. ಆ ಪಂಚವಟಿಗೆ ಹೋಗ್ಬೇಕಾದ್ರೆ ನಹಬತ್ ಖಾನಲ್ಲಿ ಶ್ರೀಮಾತೆಯವರು ಏನ್ ಮಾಡ್ತಾ ಇದ್ದಾರೆ ಅಂತ ನೋಡ್ಕೊಂಡೆ ಅವ್ರು ಹೋಗ್ಬೇಕು. ಹೋಗುವಾಗ ಶ್ರೀಮಾತೆಯವರು ಅಲ್ಲಿ ಒಲೆ ಊದ್ತಾ ತುಂಬಾ ಕಷ್ಟಪಟ್ಟು ಎಲ್ಲ ತರಕಾರಿಗಳನ್ನ ಹೆಚ್ಚೋದು, ಚಪಾತಿಗಳು ಮಾಡೋದೆಲ್ಲ ಮಾಡ್ತಾ ಇರ್ತಾರೆ. ಅದಕ್ಕೆ ಅಷ್ಟು ಕಷ್ಟಪಡ್ತಾ ಇದ್ದನ್ನ ಶ್ರೀ ಮಾತ್ ರಾಮಕೃಷ್ಣನ್ ನೋಡಿ ಅಲ್ಲಿ ಹೋಗಿ ನೋಡ್ತಾರೆ, ಅವನು ಲಾಟು ಆ, ಧ್ಯಾನಸ್ಥನ ಧ್ಯಾನಕ್ಕೆ ಕುಳ್ಕೊಂಡ್ ಕುತ್ಕೊಂಡ್ಬಿಟ್ಟಿರ್ತಾನೆ. ಆವಾಗ ಶ್ರೀರಾಮಕೃಷ್ಣರು ಹೋಗಿ ಅವನನ್ನು ಎಬ್ಬಿಸ್ತಾರೆ. ಎಬ್ಬಿಸಿ ಹೇಳ್ತಾರೆ, ಏನ್ ಮಾಡ್ತಾ ಇದ್ದೀಯಾ ಇಲ್ಲಿ ನೀನು? ಇಲ್ಲ ಧ್ಯಾನ ಮಾಡ್ತಾ ಇದ್ದೀಯ ಅಂತ ಹೇಳಿದ. ನೀನಿಲ್ಲಿ ಯಾವ ಜಗನ್ಮಾತೆಯನ್ನ ಧ್ಯಾನ ಮಾಡ್ತಾ ಇದ್ದೀಯೋ ಅದೇ ಜಗನ್ಮಾತೆ ಅಲ್ಲಿ ಚಪಾತಿ ಲಟ್ಟಿಸ್ತಾ ಕೂತ್ಕೊಂಡಿದ್ದಾಳೆ, ಅವ್ರಿಗೆ ಹೋಗಿ ಸಹಾಯ ಮಾಡು, ನಿನ್ನ ಧ್ಯಾನಕ್ಕಿಂತ ಹೆಚ್ಚು ಫಲ ನಿನಗೆ ಅಲ್ಲಿ ಸಿಗುತ್ತೆ ಅಂತ ಶ್ರೀರಾಮಕೃಷ್ಣ ಹೇಳ್ತಾರೆ. ಹೀಗೆ ಆ ಎಲ್ಲೆಲ್ಲಿ ಇಂಥ ಸಂದರ್ಭಗಳು ಬರ್ತಾವೋ, ಆ ಹೃದಯರಾಮಿಗೆ ಹೇಳಿದ್ದಾಯ್ತು, ಹರಿಹರ ಬ್ರಹ್ಮಾದಿಗಳು ಕೂಡ ನಿನ್ನ ರಕ್ಷಣೆ ಮಾಡ್ಲಾರ ಅಂತ ಹೇಳಿದ್ದಾಯ್ತು. ಇಲ್ಲಾಟುವಿಗೆ ಅವರು ಹೇಳ್ತಾ ಇದ್ದಾರೆ, ಜಗನ್ಮಾತೆ ಅವ- ಅದೇ ಜಗನ್ಮಾತೆಯಲ್ಲಿ ನಿನಗೆ ಚಪಾತಿ ಲಟ್ಟಿಸ್ತಾ ಇದ್ದಾಳೆ, ಹೋಗಿ ಸಹಾಯ ಮಾಡು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಶ್ರೀ ಮಾತೆಯವರು ಯಾರು ಅನ್ನೋದನ್ನ ಸೂಚ್ಯವಾಗಿ ಆಯಾ ಸಂದರ್ಭಗಳಲ್ಲಿ ಶ್ರೀರಾಮಕೃಷ್ಣರು ಹೇಳಿದ್ದನ್ನು ನಾವು ಭಾವಿಸಬೇಕು. ಭಾವಿಸಿದಾಗಲೇ ಗೊತ್ತಾಗುವಂಥದ್ದು. ಅಂದ್ರೆ ಶ್ರೀಮಾತೆಯವರ ವ್ಯಕ್ತಿತ್ವ ಸಾಕ್ಷಾತ್ ಜಗನ್ಮಾತೆ ಅಲ್ಲದೆ ಬೇರೇನು ಅಲ್ಲ ಅಂತಕ್ಕಂಥದ್ದು ಶ್ರದ್ಧೆ ನಮ್ಮಲ್ಲಿ ದೃಢವಾಗ್ತಾ, ಆ ಭಾವನೆ ಮೂಡ್ತಾ, ನಾವು ಅವಳಲ್ಲಿ ಶರಣಾಗತರಾಗುವುದಕ್ಕೆ ನಮಗೆ ಪ್ರೇರಣೆ ಆಗುತ್ತೆ.